ಕನ್ನಡವಿದು ಬರೀ ಪದವಲ್ಲ, ಕನ್ನಡವಿದು ಬರೀ ಕತೆಯಲ್ಲ, ಕನ್ನಡಿಗರ ನಾಡಿ ಮಿಡಿತ, ಕನ್ನಡಿಗರ ಹೃದಯ ಬಡಿತ. ಕನ್ನಡ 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 ನನ್ನ ಮಣ್ಣಿದು. ಕನ್ನಡ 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 ನನ್ನ ಹುಟ್ಟಿದು. ಪಂಪರನ್ನ ಜನ್ನ ಬರೆದ ಕನ್ನಡ, ಬೇಂದ್ರೆ ಮಾಸ್ತಿಯಿಂದ ಮೆರೆದ ಕನ್ನಡ. ಪಂಪರನ್ನ ಜನ್ನ ಬರೆದ ಕನ್ನಡ, ಬೇಂದ್ರೆ ಮಾಸ್ತಿಯಿಂದ ಮೆರೆದ ಕನ್ನಡ. ಧನ್ಯ ಕನ್ನಡ, ಭವ್ಯ ಕನ್ನಡ, ಕುವೆಂಪು ಕಲಿಸಿಕೊಟ್ಟ ನಾದ ಕನ್ನಡ. ಧನ್ಯ ಕನ್ನಡ, ಭವ್ಯ ಕನ್ನಡ, ಕುವೆಂಪು ಕಲಿಸಿಕೊಟ್ಟ ನಾದ ಕನ್ನಡ. ಜೀವಕ್ಕಿಂತ ಹೆಚ್ಚು ನನ್ನ ಭಾಷೆ ಕನ್ನಡ, ಜೀವಕ್ಕಿಂತ ಹೆಚ್ಚು ನನ್ನ ಭಾಷೆ ಕನ್ನಡ. ಕನ್ನಡ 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 ನನ್ನ ಮಣ್ಣಿದು. ಕನ್ನಡ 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 ನನ್ನ ಹುಟ್ಟಿದು. ಜೋಗ ಸುರಿವ ಸದ್ದಿನಲ್ಲೂ ಮುದ್ದು ಕನ್ನಡ, ತುಂಗ ಅರಿವ ಜೋರಿನಲ್ಲೂ ಸದ್ದು ಕನ್ನಡ. ಜೋಗ ಸುರಿವ ಸದ್ದಿನಲ್ಲೂ ಮುದ್ದು ಕನ್ನಡ, ತುಂಗ ಅರಿವ ಜೋರಿನಲ್ಲೂ ಸದ್ದು ಕನ್ನಡ. ಜೀವ ಕನ್ನಡ, ಭಾವ ಕನ್ನಡ, ಪ್ರಾಣಕ್ಕಿಂತ ಮಿಗಿಲು ನನ್ನ ಭಾಷೆ ಕನ್ನಡ. ಪ್ರಾಣಕ್ಕಿಂತ ಮಿಗಿಲು ನನ್ನ ಭಾಷೆ ಕನ್ನಡ. ರಾಜ ಭೋಜ ಬೆಳೆಸಿ ಹೋದ ದಿವ್ಯ ಕನ್ನಡ, ಶಿಲೆಯಲ್ಲೂ ಅರಳಿ ನಿಂತ ನವ್ಯ ಕನ್ನಡ. ತಾಯಿ ಕನ್ನಡ, ಮಹದಾಯಿ ಕನ್ನಡ, ಜೀವಕ್ಕಿಂತ ಹೆಚ್ಚು ನನ್ನ ಭಾಷೆ ಕನ್ನಡ. ಜೀವಕ್ಕಿಂತ ಹೆಚ್ಚು ನನ್ನ ಭಾಷೆ ಕನ್ನಡ. ಕನ್ನಡ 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 ನನ್ನ ಮಣ್ಣಿದು. ಕನ್ನಡ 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 ನನ್ನ ಹುಟ್ಟಿದು. ಕಲಿಯಲು ಬರೆಯಲು ಸುಲಭ ಕನ್ನಡ, ಸವಿಜೇನು ಸವಿದಂತೆ ಸಿಹಿಯು ಕನ್ನಡ. ಕಲಿಯಲು ಬರೆಯಲು ಸುಲಭ ಕನ್ನಡ, ಸವಿಜೇನು ಸವಿದಂತೆ ಸಿಹಿಯು ಕನ್ನಡ. ಆಡಲು ಏಳಲು ಸುದೆಯು ಕನ್ನಡ, ಹಾಲು ಜೇನು ಕಲೆತಂತೆ ಮಧುರ ಕನ್ನಡ. ಅಮರ ಕನ್ನಡ, ಸೊಗಸು ಕನ್ನಡ, ಪ್ರಾಣಕ್ಕಿಂತ ಮಿಗಿಲು ನನ್ನ ಭಾಷೆ ಕನ್ನಡ. ಪ್ರಾಣಕ್ಕಿಂತ ಮಿಗಿಲು ನನ್ನ ಭಾಷೆ ಕನ್ನಡ. ಕನ್ನಡ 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 ನನ್ನ ಮಣ್ಣಿದು. ಕನ್ನಡ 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 ನನ್ನ ಹುಟ್ಟಿದು.
ಪಂಪರನ್ನ ಜನ್ನ ಬರೆದ ಕನ್ನಡ, ಬೇಂದ್ರೆ ಮಾಸ್ತಿಯಿಂದ ಮೆರೆದ ಕನ್ನಡ. ಪಂಪರನ್ನ ಜನ್ನ ಬರೆದ ಕನ್ನಡ, ಬೇಂದ್ರೆ ಮಾಸ್ತಿಯಿಂದ ಮೆರೆದ ಕನ್ನಡ. ಧನ್ಯ ಕನ್ನಡ, ಭವ್ಯ ಕನ್ನಡ, ಕುವೆಂಪು ಕಲಿಸಿಕೊಟ್ಟ ನಾದ ಕನ್ನಡ, ಕುವೆಂಪು ಕಲಿಸಿಕೊಟ್ಟ ನಾದ ಕನ್ನಡ. ಜೀವಕ್ಕಿಂತ ಹೆಚ್ಚು ನನ್ನ ಭಾಷೆ ಕನ್ನಡ, ಜೀವಕ್ಕಿಂತ ಹೆಚ್ಚು ನನ್ನ ಭಾಷೆ ಕನ್ನಡ. ಜೈ ಕರ್ನಾಟಕ ಮಾತೆ.
ಕರ್ನಾಟಕ ಮಾತೆ.